ये ये जाति होते हैं सीसी कैमरा वाले तो सुनिए अल्ली और, और सीसी के क्या और आगे भी इधर मार्ड है ना बट और रेकी मार्ट का लड़के और बिल्डिंग टाइम में तो रेकी मार्ट में हो क्या केबल वायर और बोलते हैं कॉपर कॉपर एक्सपेंस क्यों ले आरोप प्लांट में सुत्ता बड़ा बिहार की तरह ನಾವು ಬೇಲಿಯನ್ನು ಕಟ್ ಮಾಡ್ತಾರ ಅವರು ಕಟ್ಟಲು ಯೂಸ್ ಮಾಡ್ಕೊಂಡು ಫಸ್ಟ್ ಆ ತಂತಿ ಬೇಲಿ ಅಂತ ಕಟ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಮಾಡ್ತಾರೆ ಆ ಎಲ್ಲಿ ಕೇಬಲ್ಸ್ ಇರುತ್ತೋ ಅಲ್ಲಿ ಕೆಲವು ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಟ್ ಮಾಡ್ತಾರೆ ಅಲ್ಲಿ ನಿಂತ್ಕೊಂಡು ಎಲ್ಲ ವೈರಲ್ಲಿ ಜಟ್ತಾರೆ ಇವರು ಈ ಸೇಡಂ ತಾಲೂಕ ಕಲಕಂಬ ಸೋಲಾರ್ ಪ್ಲಾಂಟ್ ಅಲ್ಲಿ ಇವರು ಕಲಸನ ಮಾಡಿದ್ದಾರೆ ಅರೌಂಡ್ ಜನವರಿ ಮಂತ್ ಅಲ್ಲಿ

ಈಗಿಂದೇನು ನಾವು ಕ್ಯಾಟಲ್ ಲಫ್ಟ್ ಆಗಲಿ ಮತ್ತು ಇನ್ನೂ ಬೇರೆ ಡೇ ಟೈಮ್ ಎಕ್ಸಿಕ್ಯೂಟಿ ಆಗಲಿ ಬೇರೆ ಅಫೆನ್ಸಸ್ ಆಗಲಿ ನಾವು ನೈಟ್ ಟೈಮ್ ಚೆಕ್ ಮಾಡಬೇಕಾದ್ರೆ ಆ ಟೈಮಲ್ಲಿ ಸಂಶಯ ಸ್ಪದ ಕಂಡು ಬಂತು ಅವ್ರನ್ನೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡಿದ್ಮೇಲೆ ನಾವು ಅರೆಸ್ಟ್ ಮಾಡಿದ್ವಿ

ಈಗ ಪರಿಹಾರ ಆಗೋದಿಂದರೆ ಕಲ್ತನ ಆಗಿದ್ರೆ ನಾವು ಇಮಿಡಿಯಟ್ ಆಗಿ ಪತ್ತೆ ಮಾಡೋದು ಪದೇ ಪದೇ ಕೇಸಸ್ ಮಾಡ್ತಾ ಇರುವೋ ಅರೆಸ್ಟ್ ಮಾಡಿ ಜೈಲು ಕಲ್ಸೋ ಅವ್ರಿಗೆ ಶಿಕ್ಷೆ ಆಗೋದಿಂದ ನೋಡಿಕೊಳ್ಳೋದು ಒಂದ certi ಒಂದ certi ಕಲ್ತನ ಮಾಡೋ ಅರೆಸ್ಟ್ ಆಗಿದೆ ಮತ್ತೆ ಪದೇ ಅಲ್ಲಿ ಮಾಡೋದು ಮಾಡೋದಿಲ್ಲ ಅವರು ಸಿಕ್ಕಿದಂಗೆ

ಯಾವ ಮಾರ್ಗವಾಗಿ ಹೋಗ್ತಿದಾರೋ ರಸ್ತೆಯಲ್ಲಿ ಸಿ ಟಿವಿ ಕ್ಯಾಮ್ ಚೆಕ್ ಮಾಡಿದಾಗ ನಮಗೆ ಇದು ಮಾಹಿತಿ ಸಿಕ್ಕಿದೆ ಹೋಗ್ಬಿಟ್ಟು ಪರ ಇದು ತೆಲಂಗಾಣದಲ್ಲಿ ಈಗ ತಮ್ ಸಾಕಷ್ಟು ಕಡೆ ಕಾಪರ್ ವೈರ್ ಮತ್ತೆ ಅದು ರೀಸೈಕಲ್ ಮಾಡಿ ಮಾರಾಟ ಮಾಡುವ ಪ್ಲಾನ್ ಸಾಕಷ್ಟು ಕಡೆ ಇದೆ ಅಂತ ಒಂದು ಕಡೆ ಸೇಲ್ ಮಾಡ್ತಾರೆ पर ये ये विषय ज़रूर आवर करेंगे तू ना आवर कर दे क्या वो डिमांड परे कापरे पढ़ते हैं सर पर बेर-बेर है ना तो डटर है पढ़ते की बोल सादे क्या हम कापर में कापर में एक मास्क मारते हैं